ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮಿತ್ರ ಮಹೇಶ್. ನೀನು ನೋಡ್ತಾ ಇದ್ದೀರಾ savi nenapu mahesh ಯೂಟ್ಯೂಬ್ ಚಾನಲ್ನ. ಫ್ರೆಂಡ್ಸ್, ಇವತ್ತು ಯಾವ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡೋಣ ಅಂದರೆ, ಸಾಮಾನ್ಯವಾಗಿ ಆಧಾರ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಂಡ ತಕ್ಷಣ ಒಂದು ಸಿಗ್ನೇಚರ್ ವ್ಯಾಲಿಡಿಟಿ ಏನಿದೆ, ಆ ಸಿಂಬಲ್ ಏನಿದೆ, ಅದು ತುಂಬ ಜನರಿಗೆ ಅದನ್ನ ಹೇಗೆ ರಿಮೂವ್ ಮಾಡ್ಕೋಬೇಕು, ಅದನ್ನ ಹೇಗೆ ಅಂತ ವ್ಯಾಲಿಡಿಟಿ ಇರ್ತಕ್ಕಂಥ ಒಂದು ಟಿಕ್ ಮಾರ್ಕ್ನ ಯಾವ ರೀತಿ ಒಂದು ವಿಚಾರ ಭಾಳಷ್ಟು ಜನರಿಗೆ ಗೊತ್ತಿರಲ್ಲ. ಆಧಾರ್ ಕಾರ್ಡ್ ಡೌನ್ಲೋಡ್ ಮಾಡೋದು ಮಾಡಿಬಿಡ್ತಾರೆ, ಬಟ್ ಈ ಒಂದು tick mark very very important ಆಗಿರ್ತಕ್ಕಂಥ ಒಂದು ಮ್ಯಾಟರ್ನ, ಅಂದರೆ ಆ ಒಂದು ಆಧಾರ್ ಕಾರ್ಡ್ಗೆ ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಒಂದು ಮಹತ್ವವನ್ನು ವಹಿಸ್ತತೆ ಅಂತ ಹೇಳ್ಬೋದು. ಈ ಒಂದು ಕಂಪ್ಯೂಟರ್ ಸೆಂಟರ್ನಲ್ಲಿ ಇರ್ತಕ್ಕಂಥವ್ರು ಅವ್ರು ಏನು ಮಾಡ್ತಾರೆ, ಇದು ಬಹಳಷ್ಟು ಜನರಿಗೆ ಈ ಒಂದು ಮಾಹಿತಿ ಗೊತ್ತಿರೋದಿಲ್ಲ. ಹಾಗೆ ಡೌನ್ಲೋಡ್ ಮಾಡಿ ಕೊಟ್ಬಿಡ್ತಾರೆ ಸಾಮಾನ್ಯ ಜನರಿಗೆ. ಸೊ ಇದರಿಂದ ಭಾಳ ಪ್ರಾಬ್ಲಮ್ಗಳಾಗುವ ಸಂಭವ ಜಾಸ್ತಿ ಇರ್ತೈತಿ. ಸೊ ಸಿಗ್ನೇಚರ್ ವ್ಯಾಲಿಡಿಟಿ ಟೈಮ್ ಅಂದರೆ ಈ ಒಂದು ಸಿಗ್ನೇಚರ್ ವ್ಯಾಲಿಡಿಟಿ ಕನ್ಫರ್ಮ್ ಮಾಡೋದು ಹೇಗೆ ಕುರಿತು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೆ ಮುನ್ನೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಿದ್ರೆ ಅವರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಂಬಿಡಿ. ಆಲ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಂಬಿಟ್ರೆ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲ್ಗೆ, ನಿಮ್ಮ ಕಂಪ್ಯೂಟರ್ಗೆ ನೇರವಾಗಿ ನೋಟಿಫಿಕೇಶನ್ ಬರುತ್ತೆ. ಈ ಮೂಲಕ ಹಲವಾರು ಕೆಲವರ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ಪ್ರತಿದಿನ ನೀವು ಪಡ್ಕೋಬೋದು ಅಂತ ಹೇಳ್ತಾ ಇನ್ನಕ್ಕೆ ತಡ, ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿಯಾಗಿರ್ತಕ್ಕಂಥ ಒಂದು ಕ್ವಶನ್ ಮಾರ್ಕ್ ಏನಿದೆ ಈ ಒಂದು ಆಧಾರ್ ಕಾರ್ಡಲ್ಲಿ, ಈ ಒಂದು ಕ್ವಶನ್ ಮಾರ್ಕ್ ಯಾಕೆ ಬಂದಿದೆ? ಈ ಥರ ಕ್ವಶನ್ ಮಾರ್ಕ್ ಇರ್ತಕ್ಕಂಥ ಒಂದು ಆಧಾರ್ ಕಾರ್ಡನ್ನ ನಾವು ಸರ್ಕಾರಿ ಕಚೇರಿಗಳಿಗಾಯಿತು, ಬ್ಯಾಂಕ್ಗಳಿಗೆ ಆಯಿತು ಕೊಟ್ಟನಪ್ಪ ಅಂದರೆ ಕೆಲವೊಂದು ಸಮಯದಲ್ಲಿ ರಿಜೆಕ್ಟ್ ಆಗುವ ಸಂಭವ ಜಾಸ್ತಿ ಇರ್ತೈತಿ. ಹಾಗಾಗಿ ಈ ರೀತಿಯಾಗಿರ್ತಕ್ಕಂಥ ಒಂದು ಕ್ವಶನ್ ಮಾರ್ಕು ಬರದೇ ಇರೋ ಹಾಗೆ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು, ಯಾವ ರೀತಿ ರಚನೆ ಮಾಡ್ಕೋಬೇಕು, ಆಧಾರ್ ಕಾರ್ಡ್ ಒಳಗೆ ಟಿಕ್ ಮಾರ್ಕ್ ಇರ್ತಕ್ಕಂಥ ಒಂದು ಸಿಗ್ನೇಚರ್ನ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋ ಒಂದು ಕುರಿತು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ನಾನೀಗ ಇದನ್ನ ಕ್ಲಿಕ್ ಮಾಡ್ಕೊತೀನಿ. ಲೆಫ್ಟ್ ಬಟನ್ ಕ್ಲಿಕ್ ಮಾಡ್ಕೊಂಡು ನನ್ನ ಮೌಸ್ನಿಂದ ಲಾಸ್ಟ್ ಒನ್ನ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಲಾಸ್ಟ್ ಒನ್ನ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾಗಿರ್ತಕ್ಕಂಥ ಒಂದು ಇಂಟರ್ಫೇಸ್ ಬರ್ತೈತೆ. ಇಲ್ಲಿ ಕ್ಲಿಕ್ ಮಾಡ್ಕೊತೀನಿ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ ನಂತರ ಈ ರೀತಿಯಾಗಿರ್ತಕ್ಕಂಥ ಒಂದು ಇಂಟರ್ಫೇಸ್ ಬರ್ತೈತೆ. ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಟ್ರೂಸ್ನ ಕ್ಲಿಕ್ ಮಾಡ್ಕೊತೀನಿ. ಟ್ರೂಸ್ನ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾಗಿರ್ತಕ್ಕಂಥ ಒಂದು ಆಪ್ಷನ್ಸ್ ಬರ್ತೈತೆ. ಇಲ್ಲಿ ಮುಂದಿನ ಒಂದು ಹಂತ ಏನಿದೆ ಅದು ಬ್ಲ್ಯಾಕ್ ಆಗೋಗಿದೆ. ಸೊ ಮುಂದೆ ಏನು ಮಾಡ್ಕೋಬೇಕು? ಈ ಒಂದು ಆಧಾರ್ ಕಾರ್ಡ್ನ ರೈಟ್ ಮಾರ್ಕ್ ಇರ್ತಕ್ಕಂಥ ಸಿಗ್ನೇಚರ್ ವೆರಿಫಿಕೇಷನ್ ಸಿಗ್ನೇಚರ್ ಇರ್ತಕ್ಕಂಥ ಒಂದು ಆಧಾರ್ ಕಾರ್ಡ್ನ ರೆಡಿ ಮಾಡ್ಕೋಬೇಕು ಅನ್ನೋದಾದರೆ ಈ ಒಂದು ಸಾಫ್ಟ್ವೇರ್ ಬೇಕಾಗುತ್ತೆ, ಅಡೋಬೆ ರೈಡರ್ ಅಂತ ಹೇಳಬೇಕಾಗತ್ತೆ. ಈ ಒಂದು ಸಾಫ್ಟ್ವೇರ್ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದ್ರ ಕುರಿತು ನಿಮಗೆ ಏನಾದರೂ ಮಾಹಿತಿ ಬೇಕಿದ್ದಪ್ಪ ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ಆ ಒಂದು ವಿಡಿಯೋದ ಕುರಿತು ಹೆಚ್ಚಿನ ಮಾಹಿತಿ ನಿಮಗೆ ಒದಗಿಸೋಕ್ಕೆ ಪ್ರಯತ್ನ ಪಡ್ತೀನಿ. ನಾನೀಗ ಓಪನ್ ಮಾಡ್ಕೊತಾ ಇದ್ದೀನಿ ಅಡೋಬೆ ರೈಡರ್. ಓಪನ್ ಮಾಡ್ಕೊಂಡ ನಂತರ ಮೇಲ್ಗಡೆ ಈ ರೀತಿಯಾಗಿರ್ತಕ್ಕಂಥ ಒಂದು ಆಪ್ಷನ್ ಸಿಗುತ್ತೈತೆ. ಇಲ್ಲಿ ಕ್ಲಿಕ್ ಮಾಡ್ಕೊಂಡಪ್ಪ ಅಂತಂತಂದರೆ ಇಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಆಪ್ಷನ್ಸ್ ಯಾವುದು ಅಂತಂದರೆ ಪ್ರಿಫರೆನ್ಸ್ನ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಓಕೆ. ಸೊ ಇದನ್ನ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೆಕ್ಸ್ಟ್ ಬರ್ತಕ್ಕಂಥದ್ದೇ ಇಲ್ಲಿ ಒಂದಷ್ಟು ಡೈಲಾಗ್ ಬಾಕ್ಸ್ ಓಪನ್ ಆಗುತ್ತೆ. ಇಲ್ಲಿ ಸಿಗ್ನೇಚರ್ನ ಕ್ಲಿಕ್ ಮಾಡ್ಕೊತಾ ಇದ್ದೀನಿ.
ಓಕೆ, ಸಿಗ್ನೇಚರ್ ಆದ ನಂತರ ಇಲ್ಲಿ ವೆರಿಫಿಕೇಷನ್ ಅಂತ ಮುಂದೆ ಮಧ್ಯದಲ್ಲಿ ಏನಿದೆ, ಈ ವೆರಿಫಿಕೇಷನ್ ಏನಿದೆ ಇದನ್ನ ಇಲ್ಲಿ ನೋಡ್ತಾ ಇರ್ಬೋದು, ವೆರಿಫಿಕೇಷನ್ ಇದನ್ನ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಬಲಗಡೆ ಸ್ವಲ್ಪ ಇತ್ತ ಕಡೆ ಅಂತಂದ್ರೆ ಇಲ್ಲಿ ಮೋರ್ ಅಂತ ಆಪ್ಷನ್ ಸಿಗ್ತೈತೆ, ಇದನ್ನ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಇದನ್ನ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾಗಿರ್ತಕ್ಕಂಥ ಒಂದು ಡೈಲಾಗ್ ಬಾಕ್ಸ್ ಓಪನ್ ಆಗುತ್ತೆ ಆಪ್ಷನ್ಸು. ಸೊ ಇಲ್ಲಿ ಮೇಲ್ಗಡೆ ಏನು ಟಿಕ್ ಮಾರ್ಕ್ ಏನಿದೆ ಅದನ್ನ ಅನ್ಟಿಕ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬನ್ನಪ್ಪ ಅಂದರೆ ಈ ಒಂದು ಆಪ್ಷನ್ ಸಿಗ್ತೈತಿ, ಇದನ್ನ ಸಮೇತ ಸ್ವಲ್ಪ ಮೇಲ್ಗಡೆ ಇರ್ತಕ್ಕಂಥ ಒಂದು ಆಪ್ಷನ್ಸ್ನ ಟಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಬರ್ತಕ್ಕಂಥದ್ದು ಈ ಒಂದು ಬಾಕ್ಸ್ ಏನಿದೆ ಇದನ್ನ ಸಮೇತಿಗೆ ಕ್ಲಿಕ್ ಮಾಡ್ಕೊಳ್ಳಿ. ಮೂರು ಈ ಒಂದು ಬಾಕ್ಸ್ ಏನಿದೆ ಮೂರು ಅನ್ಟಿಕ್ ಮಾರ್ಕಲ್ಲಿ ಇರಬೇಕು. ಸಿಗ್ನೇಚರ್ ವೆರಿಫಿಕೇಷನ್ ಏನಿದೆ ಇದು ಟಿಕ್ ಮಾರ್ಕಲ್ಲಿ ಇರಬೇಕು. ನೆಕ್ಸ್ಟ್ ಇಲ್ಲಿ ಓಕೆ ಅನ್ನಿ. ಓಕೆ ಓಕೆ ನಂತರ ಮತ್ತೆ ಒಳ್ಳೆ ಮತ್ತೆ ಒಳ್ಳೆ ಓಕೆ ಅನ್ನಿ. ನೆಕ್ಸ್ಟ್ ಈ ರೀತಿ ಒಂದು ಆಪ್ಷನ್ಸ್ ಬರ್ತೈತೆ ಇಲ್ಲಿ, ಇದನ್ನ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಕಟ್ ಮಾಡಿ. ಇವಾಗ ಮತ್ತೆ ಒಳ್ಳೆ ಓಪನ್ ಮಾಡ್ಕೊಳ್ಳೋಣ. ಅಡೋಬೆ ರೈಡರ್ನ ಓಪನ್ ಮಾಡ್ಕೊತಾ ಇದ್ದೀನಿ. ಓಪನ್ ಮಾಡ್ಕೊಂಡ ತಕ್ಷಣ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಆಧಾರ್ ಕಾರ್ಡ್ ಏನೈತೆ ಅದನ್ನ ಓಪನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಪಾಸ್ವರ್ಡ್ ಅಂದರೆ ನೇಮ್ನ ಕ್ಯಾಪಿಟಲ್ ಲೆಟ್ರಲ್ಲಿ ಟೈಪ್ ಮಾಡಿ ಅವರ ಒಂದು ಬರ್ತ್ ಇಯರ್ನ ಟೈಪ್ ಮಾಡ್ಕೊತಾ ಇದ್ದೀನಿ. ನೀವು ಅದೇ ರೀತಿಯಾಗಿ ಟೈಪ್ ಮಾಡ್ಕೋಬೋದು. ಸೊ ನಾನೀಗ ಓಪನ್ ಮಾಡ್ಕೊತಾ ಇದ್ದೀನಿ, ಟೈಪ್ ಮಾಡಿ. ಓಕೆ, ಸೊ ಇಲ್ಲಿ ನೋಡ್ತಾ ಇದ್ದರೆ ಈ ರೀತಿಯಾಗಿರ್ತಕ್ಕಂಥ ಒಂದು ಆಧಾರ್ ಕಾರ್ಡು ಕ್ವಶನ್ ಮಾರ್ಕ್ ಬಂದಿದೆ. ಇದನ್ನ ವ್ಯಾಲಿಡಿಟಿಯಾಗಿ ಯಾವ ರೀತಿ ರೈಟ್ ಮಾರ್ಕ್ ಇರ್ತಕ್ಕಂಥ ಒಂದು ಸಿಂಬಲ್ನ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋದು ಕುರಿತು ನೋಡ್ತಾ ಇದ್ದೀವಿ. ಸೊ ಇಲ್ಲಿ ಓಕೆ ಮಾಡಿದ ತಕ್ಷಣ ಇಲ್ಲಿ ನೋಡ್ತಿರ್ಬೋದು ಬಂದಿದೆ. ಸ್ವಲ್ಪ ನೋಡಿ, ಸ್ವಲ್ಪ ಸರ್ತೀನಿ, ಇವಾಗ ನೋಡಿ ಬರ್ತಾ ಇದೆ. ಓಕೆ, ಇನ್ನು ರೈಟ್ ಮಾರ್ಕ್ ಬಂದಿದೆ. ಸೊ ಇಲ್ಲಿ ನೋಡ್ತಾ ಇದ್ದಾರೆ ಈ ರೀತಿಯಾಗಿರ್ತಕ್ಕಂಥ ಒಂದು ರೈಟ್ ಮಾರ್ಕು ಬಂದಿದೆ. ಸೊ ಈಗ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. Thank you, bye.